ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾನಿವತ್ತು ನಿಮಗೆ ನವರಾತ್ರಿಯಲ್ಲಿ ಹಚ್ಚುವ ಅಖಂಡ ದೀಪದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ಮನೆಯ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುತ್ತವೆ. ಮತ್ತು ಮನೆಯಲ್ಲಿರುವ ಸಾಲದ ಬಾಧೆ ಮತ್ತು ಮನೆಯಲ್ಲಿರುವ ಯಾವುದೇ ತೊಂದರೆಗಳಿದ್ದರೂ ಇದರಿಂದ ನಿವಾರಣೆಯಾಗುತ್ತದೆ. ಇದನ್ನು ಹೇಗೆ ಹಚ್ಚಬೇಕು ಅದನ್ನು ನೋಡೋಣ ಬನ್ನಿ. ಈಗ ಮೊದಲು ಒಂದು ತಟ್ಟೆಯನ್ನು ತೆಗೆದುಕೊಳ್ಳಬೇಕು. ಒಂದು ತಟ್ಟೆನ ತೆಗೆದುಕೊಂಡ್ಮೇಲೆ ಅದಕ್ಕೆ ಮೂರು ಇಡೀ ಅಕ್ಕಿನ ಹಾಕಬೇಕು. ಇದರ ಮೇಲೆ ಓಂ ಎಂದು ಬರೆದುಕೊಳ್ಬೇಕು. ಓಂ ಅಂತ ಯಾಕೆ ಬರಿತೀವಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಓಂಕಾರ, ನಾವು ಯಾವುದೇ ಪೂಜೆಗಳನ್ನ ಏನೇ ಹೋಮ ಹವನಗಳನ್ನ ಮಾಡೋಕೆ ಮುಂಚೆ ಓಂಕಾರ ಹಾಡ್ತೀವಿ. ಓಂಕಾರ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲನೂ ಯಶಸ್ವಿ ಆಗಲಿ ಅಂತ ಮೊದಲು ಓಂಕಾರದಿಂದ ಎಲ್ಲನೂ ಶುರು ಮಾಡ್ತೀವಿ. ಹಾಗಾಗಿ ನಾನೀಗ ಅಕ್ಕಿಯ ಮೇಲೆ ಓಂ ಓಂ ಅಂತ ಬರ್ಕೊಂಡಿದ್ದೀನಿ. ಇದ್ರ ಮೇಲೆ ಈಗ ಒಂದು ಮಣ್ಣಿನ ದೀಪ ತಗೊಂಡು ಇದಕ್ಕೆ ಮೊದಲೇ ನಾನು ಕಲಸಿಟ್ಟಿರೋ ಅರಿಶಿಣನ ಸುತ್ತ ಹಚ್ಕೋತೀನಿ. ಈಗ ದೀಪದ ಸುತ್ತ ಅರಿಶಿಣನ ಹಚ್ಕೊಂಡಿದ್ದೀನಿ. ಅರಿಶಿಣ ಹಚ್ಕೊಂಡ್ಮೇಲೆ ಇದಕ್ಕೆ ಸುತ್ತ ಕುಂಕುಮ ಇಟ್ಕೊಳ್ಳೋಣ. ಕುಂಕುಮ ಇಟ್ಕೊಂಡ್ಮೇಲೆ ದೀಪನ ಅಕ್ಕಿಯ ಮಧ್ಯಭಾಗಕ್ಕೆ ಇಟ್ಟು ಈಗ ಎಣ್ಣೆ ಹಾಕೊಳ್ಳೋಣ. ಮೊದಲು ಬತ್ತಿಯನ್ನು ಹಾಕಬಾರ್ದು, ಮೊದಲು ಎಣ್ಣೆನ ಹಾಕ್ಕೊಂಡು ಆಮೇಲೆ ನೋಡಿ ಇಲ್ಲಿ ಬತ್ತಿ. ಈಗ ಬತ್ತಿನ ಎಣ್ಣೆಲಿ ಮುಳುಗಿಸ್ಕೊಂಡು ನಾವು ದೀಪ ಹಚ್ಚಬೇಕಾಗತ್ತೆ. ಬತ್ತಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಬೆಂಕಿ ಕಡ್ಡಿಯಿಂದ ಬೆಂಕಿ ದೀಪ ಹಚ್ಚಬಾರ್ದು. ಮೊದಲು ನಾವು ಅಖಂಡ ದೀಪ ಹಚ್ಚೋದಕ್ಕೆ ಗಂಧದ ಕಡ್ಡಿನ ಹಚ್ಕೊಂಡು ಆ ಗಂಧದ ಕಡ್ಡಿಯ ಜ್ವಾಲೆಯಲ್ಲಿ ದೀಪನ ಹಚ್ಕೋಬೇಕಾಗತ್ತೆ. ಈಗ ನಾವು ಏನೇ ನಮ್ಮ ಕಷ್ಟಗಳು ಏನಿದೆ ಅಂತ ಕೇಳಿಕೊಂಡು ಇದಕ್ಕೆ ಪೂಜೆ ಮಾಡಿಕೊಂಡು ನಮ್ಮ ನಮ್ಮ ಸಂಕಲ್ಪಗಳೇನಿದೆ ಅಂತ ಬೇಡ್ಕೊಂಡು ಇದಕ್ಕೆ ಪೂಜೆ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ದೀಪದ ಸುತ್ತ ಹೂಗಳಿಟ್ಕೊಂಡು ನಾವು ಏನೇ ಸಮಸ್ಯೆಗಳಿದ್ರೂ ಬಗೆಹರಿಸು ತಾಯಿ ಅಂತ ನಾವು ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಂಡು ನಾವು ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳು ಏನೇ ಇದ್ರೂ ಆ ತಾಯಿ ಚಾಮುಂಡೇಶ್ವರಿ ಬಗೆಹರಿಸ್ತಾಳೆ ಅಂತ ನಂಬಿಕೆ ಇದೆ. ಮತ್ತು ಇದನ್ನು ನವರಾತ್ರಿ ಅಲ್ಲದೆ ಮಂಗಳವಾರ ಮತ್ತು ಶುಕ್ರವಾರ ಮುತ್ತೈದೆ ಹೆಣ್ಮಕ್ಳು ಈ ಪೂಜೆನ ಮನೆಯಲ್ಲಿ ಯಾವಾಗಲೂ ಮಾಡ್ತಾ ಬಂದರೆ ಮನೆಯ ಎಲ್ಲ ಕಷ್ಟಗಳು ಬಗೆಹರಿಸಿ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಭಗವಂತ ನಮಗೆ ಕರುಣಿಸ್ತಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ನಂಬಿಕೆ ಇದೆ, ಹಿಂದಿನ ಕಾಲದಿಂದನೂ ಇದು ನಂಬಿಕೆ ಇದೆ. ಮತ್ತು ನಮ್ಮ ಶೋಧಾ ಚಾನಲಲ್ಲಿ ಈ ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟವಾಗಿದ್ದಲ್ಲಿ ನಮ್ಮ ಶೋಧಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.